Adhya ನ್ಯೂಸ್ನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ನಮ್ಮ ನಡೆ ಸರ್ವೋದಯದ ಕಡೆ ಎಂಬ ಕಾರ್ಯಕ್ರಮಕ್ಕೆ ಸಾಣೆಹಳ್ಳಿ ಶ್ರೀಗಳು ಚಾಲನೆ ನೀಡಿದ್ದು, ಚನ್ನಗಿರಿ ತಾಲೂಕಿನ ತಾವರೆಕೆರೆ ಗ್ರಾಮಕ್ಕೆ ಇಂದು ಆಗಮಿಸಿದ್ದು, ತಾ ಚನ್ನಗಿರಿ ತಾಲೂಕಿನ ವಿವಿಧ ಮುಖಂಡರುಗಳ ವತಿಯಿಂದ ಭವ್ಯವಾದ ಸ್ವಾಗತವನ್ನು ಕೋರಲಾಯಿತು. ಅಜ್ಜಂಪುರ ಮಾರ್ಗವಾಗಿ ಬಂದಿರುವ ಈ ಯಾತ್ರೆಗೆ ಮಾಡಾಳ್ ಮಲ್ಲಿಕಾರ್ಜುನ್ ಹಾಗೆ ವಡ್ನಾಳ್ ಜಗದೀಶ್ ಸೇರಿದಂತೆ ಚನ್ನಗಿರಿ ತಾಲೂಕಿನ ಪ್ರಮುಖ ಮುಖಂಡರು ಸಹ ಸ್ವಾಗತವನ್ನು ಕೋರಿದರು. ಈ ಪಾದಯಾತ್ರಾ ಕಾರ್ಯಕ್ರಮದಲ್ಲಿ ಸಾಣೆಹಳ್ಳಿ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೆ ಚನ್ನಗಿರಿ ತಾಲೂಕಿನ ಪಾಂಡೋಮಟ್ಟಿ ವಿರಕ್ತ ಮಠದ ಡಾಕ್ಟರ್ ಗುರುಬಸವ ಸ್ವಾಮೀಜಿಗಳು ಹಾಗೆಯೇ ತಾಲೂಕಿನ ತಾವರೆಕೆರೆ ಶಿಲಾಮಠದ ಡಾಕ್ಟರ್ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಹಾಗೆ ಚನ್ನಗಿರಿ ಹಾಲಸ್ವಾಮಿ ವಿರಕ್ತ ಮಠದ ಡಾಕ್ಟರ್ ಬಸವ ಜಯಚಂದ್ರ ಸ್ವಾಮೀಜಿಗಳು ಹಾಗೆಯೇ ಚನ್ನಗಿರಿಯ ಹಿರೇಮಠದ ಕೇದಾರಲಿಂಗ ಶಿವಶಾಂತವೀರ ಸ್ವಾಮೀಜಿಗಳು ಸೇರಿ ಪಾದಯಾತ್ರೆಗೆ ಕೈಜೋಡಿಸಿದರು. ಈ
ಕೇಳಿದ್ದನ್ನು ಮನಸ್ಸಿನ ಆಳಕ್ಕೆ ಇಳಿಸಿಕೊಂಡು ಆಚರಣೆಯಲ್ಲಿ ತರುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಿದರೆ ಈ ರೀತಿಯ ಹೋರಾಟಗಳು ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯ ಆಗುತ್ತೆ. ಮೊನ್ನೆ ನಾವು ಬಸಲಿಂಗಪ್ಪನವ್ರು ನಮಗೆ ಫೋನ್ ಮಾಡಿದ್ರೆ ತಮಾಷೆ ಮಾಡಿದ್ವಿ ಅವ್ರಿಗೆ, ಸ್ವಾಮೀಜಿ ತಾವು ಬಹಳ ಕೆಲಸ ಮಾಡಿದ್ರಿ, ತಮಗೆ ಕೃತಜ್ಞತೆಗಳು ಅಂತ ಅಂದರು ಅವರು. ಅದಕ್ಕೆ ನಮ್ಮನ್ನು ಮುಂದೆ ದಬ್ಬಿ ನೀವು ಹಿಂದಕ್ಕೆ ಸರ್ಕೊಂಡ್ಬಿಟ್ರಲ್ಲ ಅಂತ ಹೇಳಿದ್ವಿ. ತಕ್ಷಣ ಅವರು ಒಂದು ಒಂದು ಬಾವಿಗೆ ಯಾವುದೋ ಒಂದು ಮಗು ಬಿದ್ದುಬಿಟ್ಟಿತ್ತಂತೆ. ಆಗ ಎಲ್ಲರೂ ಬಂದರು, ಅಯ್ಯೋ ಮಗು ಬಿದ್ದಿದೆ, ಅಯ್ಯೋ ಮಗು ಬಿದ್ದಿದೆ ಅಂತ ನೋಡ್ತಾ ಇದ್ರು. ಯಾರು ಆ ಮಗುವನ್ನು ಎತ್ತುವ ಸಾಹಸ ಮಾಡ್ತಾ ಇಲ್ಲ. ಆಗ ಒಂದು ಅಜ್ಜ ಬಾವಿಯಲ್ಲಿ ಬಿತ್ತಂತೆ, ಆ ಮಗುವನ್ನು ಎತ್ತಂತೆ. ಮೇಲೆ ಬಂದ ಮೇಲೆ ಅಜ್ಜ ಹೇಳಿತ್ತಂತೆ, ಎಲ್ಲರೂ ಅಜ್ಜನಿಗೆ ಹೇಳಿದ್ರು, ಎಲ್ಲರೂ ಅಜ್ಜ ಭಾಳ ಒಳ್ಳೆ ಕೆಲಸ ಮಾಡಿದ್ವಿ, ಅದು ಎರಡನೇ ಹಂತ ಒಳ್ಳೆ ಕೆಲಸ ಮಾಡಿದ್ದು, ಮೊದಲು ನಾನು ಬಾವಿ ದೂಕ್ತೀನಿ ಯಾರು ಹೇಳಬೇಕು. ಬಹುಶಃ ಈ ಸರ್ವೋದಯ ಸಂಘಟನೆಯಲ್ಲಿರುವಂಥ ಅನೇಕ ಚಿಂತಕರನ್ನ ಬಾವಿ ದೂಡೋ ಕೆಲಸ ಭಾಳ ಚೆನ್ನಾಗಿ ಮಾಡ್ತಾ ಇದ್ದಾರೆ. ಅವ್ರು ಬಿಡ್ತಾ ಇಲ್ಲ ತಮ್ಮ ಕಾರ್ಯದಲ್ಲಿ. ಹೀಗೆ ಒಬ್ಬರು ಯಾರಾದರೂ ಹಿಂದೆ ಇದ್ದು ಪ್ರೋತ್ಸಾಹ ಮಾಡುವಂಥ ವ್ಯಕ್ತಿಗಳಿದ್ದಾಗ ಜನರು ತಾವಾಗಿಯೇ ಮುಂದೆ ಬರ್ತಾರೆ ಅನ್ನುವಂಥದ್ದು ನಮ್ಮ ಭಾವನೆ. ಅದು ಏನಾದರೂ ಇರಲಿ, ಈ ಪಾದಯಾತ್ರೆಯ ಫಲಿತಾಂಶ ಏನಾಗಬೇಕು?
ಎರಡು ದಿನಗಳ ಕಾಲ ಅಥವಾ ನಾಲ್ಕು ದಿನಗಳ ಕಾಲ ಪಾದಯಾತ್ರೆ ಮಾಡಿ ಲಕ್ಷ ಲಕ್ಷ ಹಣ ಖರ್ಚು ಮಾಡಿ ನಾವು ಭಾಳ ಚೆನ್ನಾಗಿ ಈ ಕಾರ್ಯಕ್ರಮ ನಿರ್ವಹಿಸಿದ್ವಿ ಅಂದರೆ ಸಾಕೆ, ಅಥವಾ ಇದರಲ್ಲಿರುವಂಥ ಐದು ಅಂಶಗಳಲ್ಲಿ ಕೆಲವನ್ನಾದರೂ ನಾವು ಜಾರಿಯಲ್ಲಿ ತರಲಿಕ್ಕೆ ಆಗ್ತಾ ಇದೆಯಾ ಅಂತ ಪ್ರಶ್ನೆಯನ್ನು ನಿಮಗೆ ನೀವೇ ಹಾಕಿಕೊಳ್ಳಬೇಕು. ಬಹಳ ದೊಡ್ಡ ಚಿಂತನೆ ಏನಿಲ್ಲ ಇದರಲ್ಲಿ. ಮೊದಲನೇದು ಪರಿಸರ. ನಮ್ಮ ಒಳ ಅಂತರಂಗದ ಪರಿಸರ ಮತ್ತು ಬಹಿರಂಗದ ಪರಿಸರ ಇವೆರಡನ್ನೂ ಶುಚಿಯಾಗಿಟ್ಕೊಳ್ಳುವಂಥದ್ದು ಕಷ್ಟ ಏನಲ್ಲ. ನಮ್ಮ ಮನೆ ಕಸ ನಾವು ಹೊಡ್ಕೊಳ್ತೇವೆ, ಆ ಮನೆಯ ಕಸವನ್ನು ಮತ್ತೆ ಇನ್ನೊಬ್ಬರ ಮನೆ ಮುಂದೆ ನಾಟಕದಲ್ಲಿ ಹಾಕಿದ್ರಲ್ಲ, ಹಂಗೆ ಹಾಕೋದಲ್ಲ. ಆ ಕಸವನ್ನು ಎಲ್ಲಿ ಹಾಕಬೇಕೋ ಅಲ್ಲಿ ಹಾಕಿ ಅದನ್ನು ಗೊಬ್ಬರ ಮಾಡ್ಕೊಂಡು ಭೂಮಿಯಿಂದ ರಸವನ್ನು ತೆಗೆಯುವಂಥ ಕೆಲಸ ಮಾಡಿದರೆ ಅದು ಪರಿಸರಕ್ಕೆ ಒಂದು ದೊಡ್ಡ ಕಾಣಿಕೆಯನ್ನು ನಾವು ಕೊಟ್ಟ ಹಾಗೆ ಆಗುತ್ತೆ. ಅದರ ಜೊತೆಯಲ್ಲಿ ನಮ್ಮ ಮನಸ್ಸುಚಿಯೂ ಕೂಡ ಅಷ್ಟೇ ಮುಖ್ಯ. ನಮ್ಮ ಮನಸ್ಸುಗಳು ಎಷ್ಟು ಕಲುಷಿತ ಆಗಿಬಿಟ್ಟಿದವು ಅಂತಂದರೆ ದ್ವೇಷ, ಅಸೂಯೆ, ಮತ್ಸರ ಇವುಗಳನ್ನು ತುಂಬ್ಕೊಂಡ್ಬಿಟ್ಟಿದ್ದೇವೆ. ಯಾರಾದರೂ ಒಬ್ಬರು ಒಳ್ಳೆ ಕೆಲಸ ಮಾಡ್ತಾರೆ ಅಂತಂದರೆ ಬೇಷ್ ಅಂತ ಬೆನ್ನು ತಟ್ಟೋದು ಒಂದು ವರ್ಗ ಇದ್ದರೆ, ಕಾಲು ಹಿಡಿದು ಎಳೆಯುವಂಥದ್ದು ಇನ್ನೊಂದು ವರ್ಗನೂ ಇರುತ್ತೆ. ನಾವು ಕಾಲು ಹಿಡಿದು ಎಳೆಯುವಂಥ ವರ್ಗ ಆಗೋದು ಬೇಡ. ಯಾರೇ ಏನೇ ಒಳ್ಳೆಯ ಕೆಲಸ ಮಾಡಿದರೂ ಬೇಷ್ ಅಂತ ಬೆನ್ನು ತಟ್ಟುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ. ಆದರೆ ನಾವ್ಯಾರು ಇವತ್ತು ನಾವು ಊಟ ಮಾಡುವಂಥ ಆಹಾರ ಪದಾರ್ಥಗಳನ್ನು ಬೆಳೀತಾ ಇಲ್ಲ, ಕೊಂಡು ತಿಂತಾ ಇದ್ದೇವೆ. ಈಗ ನೀವು ಸ್ವಲ್ಪ ಆದರೂ ಸಂಕಲ್ಪ ಮಾಡಬೇಕು, ಎಷ್ಟು ಸಾಧ್ಯವಾದಂಥ ಬೆಳೆಗಳನ್ನು ನಾವೇ ಬೆಳ್ಕೊಂಡು ಊಟ ಮಾಡ್ತೇವೆ ಅಂತ. ತರಕಾರಿ ಬೆಳ್ಕೊಳ್ಳೋದೇನು ಕಷ್ಟ ಆಗಲ್ಲ, ಹೇಗಿದ್ರು ನಿಮ್ಮ ಅಡಿಕೆ ತೋಟ ಇದ್ದಾವು, ಅದರಲ್ಲಿ ತರಕಾರಿ ಬೆಳಿಬೋದು. ಅದೇ ತೋಟದಲ್ಲೇ ಬೇರೆ ಬೇರೆ ರೀತಿಯ ಗಡ್ಡೆ ಗೆಣಸುಗಳನ್ನು ಬೆಳೆಸ್ಕೊಳ್ಬೋದು. ಅಷ್ಟೇ ಅಲ್ಲ, ನಿಮ್ಗೆಲ್ಲಾದರೂ ಒಂದಿಷ್ಟು ಜಮೀನು ಇದ್ದೇ ಇರುತ್ತೆ, ಅದರಲ್ಲಿ ಸಿರಿಧಾನ್ಯಗಳು ಅಂತ ಇವತ್ತು ಏನೇನು ಹೇಳ.
ಭೂಮಿಯನ್ನು ಕಳ್ಕೊಂಡ್ರೆ ನಾವು ಮಣ್ಣು ತಿನ್ನಬೇಕಾಗುತ್ತೆ ಅಂತಕ್ಕಂಥ ಒಂದು ಸಂದೇಶವನ್ನು ನೀವೆಲ್ಲ ನೋಡಿದ್ರಿ. ಬಹುರಾಷ್ಟ್ರೀಯ ಕಂಪನಿಗಳ ಒತ್ತಡಕ್ಕೆ, ಆಸೆಗೆ ನಾವೆಲ್ಲರೂ ಕೂಡ ಬಲಿಯಾಗ್ತಾ ಇದ್ದೀವಿ ಅನ್ನೋದೇ ಒಂದು ದೊಡ್ಡ ದುರಂತ.
ನಮ್ಮ ಗದ್ದೆಯನ್ನು ನಾವು ಇಟ್ಕೊಳ್ಳೋದಲ್ಲೇ ಹೋದರೆ ನಾವೆಲ್ಲ ಮತ್ತೆ ಪರಕೀಯರ ಸ್ವತ್ತಾಗ್ಬಿಡ್ತೀವಿ, ಪರಕೀಯರ ಆಡಳಿತಕ್ಕೆ ಮತ್ತೆ ಒಳಗಾಗ್ತೀವಿ. ನಮ್ಮ ಭೂಮಿ, ನಮ್ಮ ಮಣ್ಣು ಎಷ್ಟೊಂದು ಸ್ವಚ್ಛಂದವಾಗಿದೆ ಅನ್ನೋದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ಬಿ ಆರ್ ಪೊಲೀಸ್ ಪಾಟೀಲ್ ಅಂತ ಹೇಳಿ ಒಬ್ಬ ಸಾಹಿತಿ, ಕವಿ.
ಯಾರಾದರೂ ಆಗ್ಬೋದು. ನಾನು ಮದ್ಯಪಾನ ಬಿಟ್ಟಿದ್ದೀನಿ, ದುಶ್ಚಟಗಳು ಬಿಟ್ಟಿದ್ದೀನಿ ಅನ್ನೋದು ಕೆಲಸ ಒಂದು ಸಂಕಲ್ಪ ಮಾಡಿ ಬಿಟ್ಬಿಡ್ರಿ, ನೀವು ಉದ್ಧಾರ ಆಗ್ತೀರಿ. ಹೌದಲ್ಲ? ಜೋರಾಗಿ ಚಪ್ಪಾಳೆ ತಟ್ರಿ. ಯಾರು ತ ಚಪ್ಪಾಳೆ ತಟ್ಟಿದರೆ ಅವ್ನು ನಾನು ಸರಿಯಾಗಿದ್ದೀನಿ ಅಂತ ಅರ್ಥ, ಇನ್ನು ಉಳಿದ್ರೆ ಸರಿಯಾಗಿಲ್ಲ ಅಂತ ಅರ್ಥ. ಪರವಾಗಿಲ್ಲ, ಇನ್ನೂ ನಾಲ್ಕು ದಿವಸ ಟೈಮ್ ಇದೆ, ಇನ್ನು ಎರಡು ದಿವಸ ಟೈಮ್ ಇದೆ, ಸಂತೆ ಬಿನ್ನೂರಿಗೆ ಹೋಗೋ ತನಕನೂ ಟೈಮ್ ಇದೆ ಪೂಜ್ಯರು. ಅಷ್ಟರೊಳಗಾದ್ರೂ ಹೇಳ್ರಿ, ಬುದ್ಧಿ ನಿಮ್ಮ ನಡೆಯಿಂದ ನಾನು ಇವತ್ತು ನನ್ನ ನಡೆ ಚೇಂಜ್ ಮಾಡ್ಕೊಂಡಿದ್ದೀನಿ. ನಾನು ಗುಟ್ಕಾ ಅಂಗಡಿಗೆ ಹೋಗಲ್ಲ, ಮದ್ಯಪಾನ ಮಾಡಲ್ಲ, ಕೊನೆಗೆ ಮತ್ತೊಬ್ರಿಗೆ ಈರ್ಷ್ಯ ಮನೋಭಾವನೆ ಮಾಡಲ್ಲ ಅಂತ ಸಂಕಲ್ಪ ಮಾಡಿ. ಹೌದಲ್ಲ? ಈರ್ಷ್ಯ ಅಂದ್ರೆ ಏನಂದ್ರೆ ಹೊಟ್ಟೆ ಕಿಚ್ಚು, ಅದನ್ನ ಮಾಡಲ್ಲ ಅಂತ ಸಂಕಲ್ಪ ಮಾಡಿ ಸರಿ ಆಗ್ತೀರ, ಇನ್ಯಾವುದೂ ಬೇಕಾಗಿಲ್ಲ. ಹಾಗಾಗಿ ನಮ್ಮನ್ನು ನಾವು ತಿದ್ದುಕೊಳ್ಳೋದಕ್ಕೆ ಪರಮ ಪೂಜ್ಯರು ನಮ್ಮ ಬಳಿಗೆ ಬಂದಾರೆಂದಾಗ ಅವಾಗ ನಾವು ತಿದ್ಕೋಬೇಕು, ನಾವು ಸರಿ ಮಾಡ್ಕೋಬೇಕು ಅಂತ ಕೆಲಸಗಳನ್ನು ಮಾಡಿದಾಗ ನಾವು ನೀವೆಲ್ಲರೂ ಕೂಡ ಒಂದು ಕಡೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ. ಯಾವ ಕಡೆಗೆ? ಬೆಳಕಿನ ಕಡೆಗೆ ಹೋಗ್ಬೋದು. ನಾವು ಕತ್ತಲಲ್ಲಿದ್ದೇವೆ, ಪ್ರತಿಯೊಬ್ಬ ಮನುಷ್ಯನ ಕತ್ತಲಲ್ಲಿದ್ದಾನೆ. ಆದರೆ ಬೆಳಕಿನೆಡೆಗೆ ಒಯ್ಯುವಂತಹ ಕೆಲಸವನ್ನ ಪರಮ ಪೂಜ್ಯರು ಮಾಡ್ತಾ ಇದ್ದಾರೆ ಎಂದಾಗ ಅವರ ಜೊತೆಯಲ್ಲಿ ನಾವು ಕೂಡ ಬೆಳಕಿಗೆ ಮತ್ತೊಂದು ಬೆಳಕಾಗಿ ಹೋಗ್ಬೇಕು. ಮತ್ತೊಂದು ಬೆಳಕಾಗಿ ಹೋದಾಗ ನಾವು ನೀವು ಕೂಡ ಸರ್ವೋದಯದೆಡೆಗೆ ಹೋಗೋದಕ್ಕೆ ಸಾಧ್ಯ ಆಗುತ್ತೆ ಎನ್ನುವಂತಹ ಮಾತುಗಳನ್ನು ತಿಳಿ ನಮ್ಮ ಈ ಆಸುಪಾಸಿನ ಎಲ್ಲ ಗ್ರಾಮಗಳಿಗೂ ಕೂಡ ಜ್ಞಾನದ ಬುತ್ತಿಯನ್ನು ನೀಡ್ತಾ ಇರೋದು ನಮಗೂ ನಿಮಗೂ ಎಲ್ಲರೂ ಕೂಡ ಸಂತೋಷದ ವಿಚಾರ ಎನ್ನುವಂತಹ ಮಾತುಗಳನ್ನು ತಿಳಿಸಿ ಪೂಜ್ಯರಿಗೆ ಶರಣು ಶರಣಾರ್ಥಿ ಸಮರ್ಪಣೆ ಮಾಡಿ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೇನೆ. ಓಂ ಶಾಂತಿ ಶಾಂತಿ ಶಾಂತಿ.